ವಿದೇಶದಲ್ಲಿ ಮಂಡ್ಯ ಜನಪ್ರಿಯ ಶಾಸಕ ಪಿರವಿಕುಮಾರ್ ಗಣಿಗಾರ್ ಅವರ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು ನೇಪಾಳದ ಕಠ್ಮಂಡುವಿನ ಪಶುಪತಿನಾಥ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರರವರು ಶಾಸಕರಾದ ರವಿಕುಮಾರ್ ಗಣಿಗಾರವರಿಗೆ ದೇವರು ಹೆಚ್ಚಿನ ಆಯಸ್ಸು ಆರೋಗ್ಯ ಕರುಣಿಸಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಮಂತ್ರಿಗಳಾಗಲಿ ಎಂಬುದು ಮಂಡ್ಯ ಜನತೆಯ ಕನಸಾಗಿದ್ದು ಪಶುಪತಿನಾಥ ದೇವರು ನಮ್ಮ ಕನಸನ್ನು ಈಡೇರಿಸಲೆಂದು ಪ್ರಾರ್ಥಿಸುತ್ತೇನೆ ಎಂದು ಶುಭ ಹಾರೈಸಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಾಯಪ್ಪನಹಳ್ಳಿ ದೊರೆ ಬೋರೇಗೌಡ ಕಸಲಗೆರೆ ಮಂಜು ಹಾಸನದ ದೇವರಾಜು ಚಾಮಲಪುರ ಯೋಗೇಶ್ ರವೀಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ನಮಸ್ತೆ ನಾ ದ್ಯಾಪ್ಸನ ರಮೇಶ್ ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ ಮಾಜಿ ಗ್ರಾಮ ಸದಸ್ಯ ನಾವು ವಿದೇಶ ಪ್ರ ಪ್ರವಾಸ ಬಂದಿದ್ದೋ ನೇಪಾಳ ಕಠ್ಮಂಡುವಿನಲ್ಲಿ ಪಶುಪತಿನಾಥ ದೇವಸ್ಥಾನದಲ್ಲಿ ನಮ್ಮ ಮಂಡ್ಯ ಎಮ್ ಎಲ್ ಎ ಆದಂಥ ರವೀಣ್ಣವರ ಬರ್ತ್ಡೇ ಪ್ರಯುಕ್ತ ಪೂಜೆ ಮಾಡಿಸಿ ಇಲ್ಲಿ ಏನು ಮಂಡ್ಯ ಟೀಮ್ ಐವತ್ತು ಜನ ಬಂದಿದ್ದೋ ಅವರೆಲ್ಲ ಸೇರಿ ವಿಜೃಂಭಣೆಯಿಂದ ನಾವು ಇಲ್ಲಿ ಅವರ ಬರ್ತ್ಡೇನ ಆಚರಿಸಿವಿ ಅವರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅವರು ಮುಂದಿನ ದಿನದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಮಂತ್ರಿ ಆಗಲಿ ಅಂತ ನಾವು ಭಗವಂತನ ಕೇಳ್ಕೊಂಡಿವೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ